Chikkamagaluru ಲ್ಲಿ ಕಾಫಿ ತೋಟದ ಮಾಲೀಕರಿಗೆ ಮೋಸ ಆಗಿದೆ. ಹತ್ತಕ್ಕೂ ಅಧಿಕ ಕಾಫಿ ಬೆಳೆಗಾರರಿಗೆ ಅಸ್ಸಾಂ ಮೇಸ್ತ್ರಿ ಶಾಕ್ ಕೊಟ್ಟಿದ್ದಾರೆ. ಕೆಲಸಕ್ಕೆ ಮುಂಗಡ ಹಣ ಪಡೆದು ಮೇಸ್ತ್ರಿ ಈಗ ನಾಪತ್ತೆ ಆಗಿದ್ದಾರಂತೆ. ಹತ್ತಕ್ಕೂ ಹೆಚ್ಚು ಕಾಫಿ ತೋಟದ ಮಾಲೀಕರಿಗೆ ಈ ರೀತಿ ಓರ್ವ ಮೇಸ್ತ್ರಿ ಮೋಸ ಮಾಡಿರುವಂತದ್ದು. ಒಂದು ತೋಟದಿಂದ ಮತ್ತೊಂದು ತೋಟಕ್ಕೆ ಆತ ಎಸ್ಕೇಪ್ ಆಗಿದ್ದಾನೆ. ಆವತಿ, ಮಲ್ಲಂದೂರು, ಹಳಿಯೂರು ಭಾಗದಲ್ಲಿ ಮೋಸ ಮಾಡಿದಾರಂತೆ. ಆಲ್ದೂರು, ಮೂಡಿಗೆರೆ ಭಾಗದಲ್ಲೂ ಕೂಡ ವಂಚನೆ ಮಾಡಿದಾರಂತೆ. ಅಸ್ಸಾಂ ಸೋಮೀರ್ ಅಲಿ ಎಂಬ ಮೇಸ್ತ್ರಿಯಿಂದ ಈ ಮೋಸ ಆಗಿದೆ. ಕಾರ್ಮಿಕರನ್ನ ಕರೆಸ್ತೀನಿ ಅಂತ ನಂಬಿಸಿ ಲಕ್ಷಾಂತರ ರೂಪಾಯಿ ಹಣ ಇಸ್ಕೊಂಡು ಸಮೀರ್ ಅಲಿ ಎಸ್ಕೇಪ್ ಆಗಿದ್ದಾರಂತೆ. ಕಾಫಿ ಬೆಳೆಗಾರರಾದ ಸುಂದರೇಶ್ ಒಳಗೊಂಡಂತೆ ಹತ್ತಕ್ಕೂ ಹೆಚ್ಚು ಬೆಳೆಗಾರರಿಗೆ ಈತ ಮೋಸ ಮಾಡಿದ್ದಾನೆ. ಮೊಬೈಲ್ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾನೆ ಸೋಮೀರ್ ಅಲಿ. ಪೊಲೀಸ್ ಠಾಣೆಯಲ್ಲೇ ಈಗ ಕಾಫಿ ಬೆಳೆಗಾರರು ದೂರು ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗಿಲ್ವಂತೆ.
ಕಾಫಿ ಹಣ್ಣು ಅರೇಬಿಕಾ ಕಾಫಿ ಕೊಯ್ಲು ಸ್ಟಾರ್ಟ್ ಆಗಿ ಒಂದು ತಿಂಗಳಾಗ್ತಾ ಬಂತು. ಈಗ ಏನಾಗ್ತಾ ಇದೆ ಅಂತಂದರೆ, ಈಗ ನಿರಂತರವಾಗಿ ಬಿಟ್ಟು ಬಿಡದೇ ಇರೋಂಗೆ ಮಳೆ ಬರ್ತಾ ಇದೆ. ಮಳೆ ಬರ್ತಾ
ಇವರು ಜ್ಯೂಸ್ ಮತ್ತು ಐಸ್ ಕ್ರೀಮ್ ಶಾಪ್ ರನ್ ಮಾಡ್ತಾರೆ. ತಿಂಗಳಿಗೆ ಮೂರು ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಇರೋದ್ರಿಂದ ಏನಾಗ್ತಾ ಇದೆ ಅಂದರೆ, ಕಾಫಿ ಹಣ್ಣು ಕೆಳಗೆ ಬಿದ್ದು ಸಂಪೂರ್ಣ ನಷ್ಟ ಆಗ್ತಾ ಇದೆ. ಇದರಿಂದ ಆತಂಕಗೊಂಡಿರೋ ಬೆಳೆಗಾರರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕಾರ್ಮಿಕರು ಸಮಸ್ಯೆಯನ್ನು ನೀಗಿಸೋಕ್ಕೋಸ್ಕರ ಯಾರು ಮೇಸ್ತ್ರಿಗಳು ಸಿಗ್ತಾರ ಅಂತ ಇದು ಮಾಡ್ತಾರೆ. ಇದನ್ನೇ ದುರುಪಯೋಗ ಮಾಡ್ಕೊಂಡಿರೋಂತಹ ಅಸ್ಸಾಂ ಮೇಸ್ತ್ರಿಗಳು ಅವರು ಒಬ್ಬರಿಲ್ಲ, ಸುಮಾರು ಒಂದು ಹತ್ತು ಹದಿನೈದು ಜನ ಇದ್ದಾರೆ. ಅವ್ರೇನು ಮಾಡ್ತಾರೆ, ಯಾರ್ಯಾರಿಗೆ ಕಾರ್ಮಿಕರು ಬೇಕು ಅನ್ನೋಂಗೆ ನಮ್ಮಲ್ಲಿ ಕಾರ್ಮಿಕರಿದ್ದಾರೆ ಅನ್ನಂಗೆ ತೋರಿಸಿ ಒಂದೊಂದು ಕಡೆ ಒಂದು ಐದೈದು ಜನ ಹತ್ತೈದು ಜನ ಬಿಟ್ಟು ಒಂದು ಲಕ್ಷ ರೂಪಾಯಿ ಫಸ್ಟ್ ಕಲೆಕ್ಟ್ ಮಾಡ್ಕೊತಾರೆ. ಆಮೇಲೆ ಅವ್ರನ್ನ ತೋರಿಸ್ಬಿಟ್ಟು, ನೋಡಿ ಇಂಥ ಕಡೆ ಎಲ್ಲ ಕಡೆನೂ ನಾವು ಕಾರ್ಮಿಕರನ್ನ ಬಿಟ್ಟಿದ್ವಿ, ನಿಮಗೆ ಎಷ್ಟೆಷ್ಟು ಬೇಕು ಹೇಳಿ ಅಂತ ಹೇಳಿದ್ ಮಾಡಿ ಎಲ್ಲರಿಂದನೂ ಐವತ್ತು ಸಾವಿರ ಲಕ್ಷ ಈ ಥರ ಎಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಒಂದು ಒಂದು ಎರಡು ಮೂರು ದಿವಸದೊಳಗೆ ಅವರು ಬೇರೆ ಕಡೆ ಪರಾರಿ ಆಗಿಬಿಡ್ತಾರೆ. ಈಗ ಕಾಫಿ ಹಣ್ಣು ಅರೇಬಿಕಾ ಕಾಫಿ ಕೊಯ್ಲು ಸ್ಟಾರ್ಟ್ ಆಗಿ ಒಂದು ತಿಂಗಳಾಗ್ತಾ ಬಂತು. ಈಗ ಏನಾಗ್ತಾ ಇದೆ ಅಂತಂದರೆ, ಈಗ ನಿರಂತರವಾಗಿ ಬಿಟ್ಟು ಬಿಡದೇ ಇರೋಂಗೆ.